ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕೇಳಿ ಕಾಫಿಯ ಕಂಪು ಆತ್ಮೀಯ ಕೇಳುಗರೆ ನಮಸ್ಕಾರ ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ಪ್ರದರ್ಶನ ಸಮ್ಮೇಳನಗಳು ಎಲ್ಲೆಲ್ಲಿ ನಡೆಯುತ್ತೆ ಯಾಕೆ ನಡೆಯುತ್ತೆ ಇದರ ಉದ್ದೇಶ ಏನು ಈ ಸಮ್ಮೇಳನಗಳಿಗೆ ಯಾಕೆ ಹೋಗಬೇಕು ಅನ್ನುವಂತ ವಿಚಾರಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದಾರೆ ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಪ್ರಚಾರ ವಿಭಾಗದ ಹಿರಿಯ ಸಂಪರ್ಕ ಅಧಿಕಾರಿ ಪಿ ವಿಷ್ಣು ಅವರು ವಿಷ್ಣು ಅವರಿಗೆ ನಮಸ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಸರ್ ಕಾಫಿಗೆ ಸಂಬಂಧಪಟ್ಟ ಹಾಗೆ ಅನೇಕ ಸಮ್ಮೇಳನಗಳು ನಡೀತಾ ಇರ್ತವೆ ಪ್ರದರ್ಶನಗಳು ಕೂಡ ನಡೀತಾ ಇರ್ತವೆ ನಮ್ಮ ಭಾರತದಲ್ಲೂ ಕೂಡ ನಡೆಯುತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಡೆಯುತ್ತೆ ಏನು ಇವುಗಳ ಮಹತ್ವ ಕಾಫಿ ಅಂದ್ರೆ ಎಲ್ಲರೂ ಇಷ್ಟಪಡುವಂತ ಒಂದು ಪಾನೀಯ ಹೆಚ್ಚಾಗಿ ಕಾಫಿ ಕುಡಿಯೋ ಒಂದು ದೇಶ ನಮ್ಮ ಇಂಡಿಯಾ ಕೂಡ ಅದೇ ರೀತಿ ಇಂಡಿಯಾದಿಂದ ಸುಮಾರು ಕಾಫಿ ಎಕ್ಸ್ಪೋರ್ಟ್ ಆಗ್ತಾ ಇದೆ ರಫ್ತಲ್ಲಿ ಪ್ರಪಂಚದಲ್ಲಿ ನಾವು ಐದನೇ ಪೊಸಿಷನ್ ಅಲ್ಲಿ ಇದೀವಿ ಅದೇ ರೀತಿ ಸೆವೆಂತ್ ಲಾರ್ಜೆಸ್ಟ್ ಪ್ರೊಡ್ಯೂಸರ್ ಆಫ್ ಕಾಫಿ ನಮ್ಮ ಕಾಫಿ ರಫ್ತನ್ನ ಹೆಚ್ಚಿಗೆ ಮಾಡಬೇಕಾದ್ರೆ ತರ ಪ್ರದರ್ಶನ ಸಮ್ಮೇಳನಗಳಲ್ಲಿ ನಾವು ಭಾಗವಹಿಸಬೇಕು ಆತರ ಭಾಗ ಉಳಿಸಿದ್ರೆ ನಮ್ಮ ಭಾರತೀಯ ಕಾಫಿಗೆ ಒಂದು ಸನ್ಮಾನ ಸಿಗುತ್ತೆ ಅದರ ಜೊತೆ ಜೊತೆಗೆ ನಮ್ಮ ಭಾರತೀಯ ಮಟ್ಟಕ್ಕೆ ಬಂದರೆ ಡೊಮೆಸ್ಟಿಕ್ ಅಲ್ಲಿ ಸುಮಾರು ಪ್ರದೇಶಗಳು ಕಾಫಿ ಕುಡಿಯೋ ಅಭ್ಯಾಸ ಕಡಿಮೆ ಇರುತ್ತೆ ಕಾಫಿ ಬಗ್ಗೆ ತಿಳ್ಕೊಂಡು ಕಾಫಿ ಕುಡಿಯೋ ಅಭ್ಯಾಸ ಚೆನ್ನಾಗಿದೆ ಆ ಒಂದು ಫ್ಯಾಕ್ಟ್ ಅನ್ನ ಎಲ್ಲರಿಗೂ ತಿಳಿಸಕ್ಕೆ ಈ ತರ ಇವೆಂಟ್ ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಮ್ಮ ಪ್ರಾಡಕ್ಟ್ಸ್ ಅನ್ನ ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡೋದು ಚಂದ ಅಂತ ಹೇಳಕ್ ಇಷ್ಟಪಡ್ತೀನಿ ದೇಶೀಯವಾಗಿ ಎಲ್ಲೆಲ್ಲಿ ಪ್ರದರ್ಶನಗಳು ನಡೆಯುತ್ತೆ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದುವರೆಗೆ ಎಷ್ಟು ಪ್ರದರ್ಶನಗಳನ್ನ ನೀವು ಹೋಗಿದಿರಿ ದೇಶೀಯವಾಗಿ ಅಂದ್ರೆ ದೆಹಲಿಯಲ್ಲಿ ಆಗಲಿ ಮುಂಬೈ ನಮ್ಮ ಬೆಂಗಳೂರಲ್ಲಾಗಲಿ ಆಗ್ಲಿ ಕಲ್ಕತ್ತಾದಲ್ಲಿ ಥರ ಆತರ ಸುಮಾರು ಪ್ರದರ್ಶನ ಸಮ್ಮೇಳನಗಳನ್ನು ನಡೀತಾ ಇದೆ ನಮ್ಮ ಇಂಡಿಯಾ ಇಂಟರ್ನ್ಯಾಷನಲ್ ಕಾಫಿ ಫೆಸ್ಟಿವಲ್ ಅಂತ ಒಂದು ನಮ್ಮ ಕಾಫಿ ಬೋರ್ಡ್ ಕನ್ಸೆಪ್ಚಲೈಸ್ ಮಾಡಿರೋದು ಅದು ನಮ್ಮ ಬೆಂಗಳೂರಲ್ಲಿ ಆಗುತ್ತೆ ಅದು ಎರಡು ಸಾವಿರದ ಎರಡರಿಂದನೆ ಅದು ಈ ವರ್ಷದಲ್ಲಿ ಕಳೆದ ಮಾರ್ಚ್ ಅಲ್ಲಿ ನಮ್ಮ ಬೆಂಗಳೂರಲ್ಲಿ ನಡೆದಿತ್ತು ಅದು ಅದೇ ರೀತಿ ಹಲವಾರು ಪ್ರದರ್ಶನ ಸಮ್ಮೇಳನಗಳನ್ನು ಆಗ್ತಾ ಇರುತ್ತೆ ಅದರಲ್ಲಿ ಕಾಫಿ ಮಂಡಳಿ ಎಲ್ಲೆಲ್ಲಿ ಕಾಫಿಗೆ ಒಂದು ಸ್ಥಾನ ಇದೆ ಕಾಫಿ ಸೆಂಟರ್ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ ಅದಿಲ್ಲದೆ ಅಗ್ರಿಕಲ್ಚರ್ ಸೆಂಟ್ರಿಕ್ ಇಲ್ಲ ಬೆವರೇಜ್ ಸೆಂಟರ್ಕ್ಕು ಆ ತರ ಪ್ರದರ್ಶನ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ತೀವಿ ಅಂತಾರಾಷ್ಟ್ರ ಮಟ್ಟಕ್ಕೆ ಬಂದಿದ್ರೆ ಯುರೋಪಿಯನ್ ದೇಶಗಳಾಗ್ಲಿ ಅಮೇರಿಕನ್ ದೇಶಗಳಾಗ್ಲಿ ಎಲ್ಲ ಕಡೆಯೂ ತುಂಬಾ ಜಾಸ್ತಿ ಮಟ್ಟದಲ್ಲಿ ಕಾಫಿಯನ್ನ ಕುಡಿತಾ ಇರ್ತಾರೆ ವರ್ಲ್ಡ್ ಆಫ್ ಕಾಫಿ ಅಂತ ಒಂದು ಇವೆಂಟ್ ಅದಕ್ಕೋಸ್ಕರನೇ ಇದೆ ನಾನು ಕಾಫಿ ಮಂಡಳಿಯಲ್ಲಿ ಹೆಡ್ ಆಫೀಸಿಗೆ ಬಂದ ಮೇಲೆ ನಾವು ವರ್ಲ್ಡ್ ಆಫ್ ಕಾಫಿ ದುಬಾಯ್ ಅಲ್ಲಿ ನಾವು ಭಾಗವಹಿಸ್ವಿ ನಲವತ್ತೆರಡು ಭಾರತೀಯ ಕಾಫಿ ಕಂಪನಿಗಳನ್ನ ನಮ್ಮ ಜೊತೆ ಕರ್ಕೊಂಡು ಅಲ್ಲಿ ಹೋಗಿ ಇನ್ನೂರು ಸ್ಕ್ವೇರ್ ಮೀಟರ್ ಏರಿಯಾದಲ್ಲಿ ನಾವು ಅತಿ ದೊಡ್ಡ ಒಂದು ಪವಿಲಿಯನ್ ಅನ್ನ ಸೆಟ್ ಅಪ್ ಮಾಡಿದ್ವಿ ಅದೇ ರೀತಿ ಕಳೆದ ಮೇ ತಿಂಗಳಲ್ಲಿ ಕಫೆಕ್ಸ್ ಇಸ್ತಾನ್ಬುಲ್ ಅಂತ ನಮ್ಮ ಎಂಬಸಿ ಜೊತೆಗೆ ಅಲ್ಲೊಂದು ಇವೆಂಟ್ ಅಲ್ಲಿ ಹದಿನೇಳು ಭಾರತೀಯ ಕಂಪನಿಗಳನ್ನ ಕರ್ಕೊಂಡು ಅಲ್ಲಿ ನಾವು ಒಂದು ಪ್ರದರ್ಶನದಲ್ಲಿ ಭಾಗವಹಿಸಿದ್ವಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಲ್ಫ್ ಫುಡ್ ಅಂತ ಒಂದು ಅತಿ ದೊಡ್ಡ ಪ್ರದರ್ಶನ ಸಮ್ಮೇಳನದಲ್ಲಿ ನಮ್ಮ ಪವಿಲಿಯನ್ ಅನ್ನ ಹಾಕಿದ್ವಿ ಅದೇ ರೀತಿ ಭಾರತೀಯ ಸರ್ಕಾರ ಅವರ ಆದೇಶದಿಂದ ಅವರ ಅಪ್ರೂವಲ್ ತಗೊಂಡಾದ್ಮೇಲೆ ನಾವು ಹಲವಾರು ಈ ತರ ಇಂಟರ್ನ್ಯಾಷನಲ್ ಇವೆಂಟ್ಸ್ ಗೆ ಪಾರ್ಟಿಸಿಪೇಟ್ ಮಾಡ್ತೀವಿ ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ ನನ್ನ ಸಂಪರ್ಕ ಸಂಖ್ಯೆ ಎಂಟು ಒಂಬತ್ತು ಎರಡು ಒಂದು ಒಂದು ಒಂಬತ್ತು ಎರಡು ಒಂಬತ್ತು ಮೂರು ಸೊನ್ನೆ ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ ಎಂಟು ಒಂಬತ್ತು ಎರಡು ಒಂದು ಒಂದು ಒಂಬತ್ತು ಎರಡು ಒಂಬತ್ತು ಮೂರು ಸೊನ್ನೆ ಕಾಫಿಗೆ ಸಂಬಂಧಪಟ್ಟ ಹಾಗೆ ನಡೆಯುವಂತಹ ಪ್ರದರ್ಶನಗಳು ಮತ್ತು ಸಮ್ಮೇಳನಗಳ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ಮಾಡಿಕೊಟ್ರಿ ಧನ್ಯವಾದಗಳು ನಮಸ್ಕಾರ ಧನ್ಯವಾದಗಳು ಇದುವರೆಗೆ ಕಾಫಿಯ ಕಂಪು ಪ್ರಸಾರವಾಯಿತು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕಾರ್ಯಕ್ರಮದ ನಿರ್ಮಾಣ ಅರ್ಕಲು ಮಧುಸೂದನ್ ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು